ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ, ನೀವು ಚಹಾ ಜೊತೆಗೆ ಮಾಡ್ಕೋಬೋದು, ಊಟಕ್ಕೆ ಮಾಡ್ಕೋಬೋದು, ಅಥವಾ ಸಾಯಂಕಾಲ ಹಂಗೆ ಸುಮ್ಮನೆ ತಿನ್ಲಿಕ್ಕೆ ಮಾಡ್ಕೋಬೋದು, ಯಾರ ಗೆಸ್ಟ್ ಬಂದಾಗ ಮಾಡ್ಕೋಬೋದು, ಎಲ್ಲದಕ್ಕೂ ಮಾಡ್ಕೊಂತ ಒಂದು ಈಜಿ ಆದ ಕ್ಯಾಬೇಜ ಮತ್ತು ಪುದೀನ ಹಾಕಿದ್ದೆ ಒಂದು ಭಜಿದ ರೆಸಿಪಿ ತೋರಿಸ್ಲಿಕತ್ತೀನಿ ನಾನು. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವೆ, ಮಾಡ್ಕೊಳಿಕ್ಕೂ ಅಗ್ದಿ ಸರಳದ ಮತ್ತು ಸಾಮಾನು ಏನು ಭಾಳ ಬೇಕಾಗಂಗಿಲ್ಲ ಇದಕ್ಕೆ. ಇದನ್ನ ಹೆಂಗೆ ಮಾಡೋದು ಎಂಬುದನ್ನ ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ. ಈಗ ಇಲ್ಲೇನದ, ನಾನು ಒಂದು ಬುಟ್ಟಿ ತೊಗೊಂಡಿನಿ. ಈ ಬುಟ್ಟಿಗೆ ಏನದ ಹೆಚ್ಚಿ ತೊಳೆದಿಟ್ಕೊಂಡಂತ ಒಂದು ಏನದ ಕ್ಯಾಬೇಜ ಇದಕ್ಕೆ ಹಾಕೊಳಕತ್ತೀನಿ ನಾನು. ಇದು ನೋಡ್ರಿ, ಪುದೀನ ತೊಗೊಂಡಿನಿ. ಇದು ಒಂದು ನಾಲ್ಕೈದು ಹೆಸರು ಕರಿಬೇವು ತೊಗೊಂಡಿನಿ ಮತ್ತು ಕೊತ್ತಂಬರಿ ತೊಗೊಂಡಿನಿ. ಇವನ್ನೆಲ್ಲ ಏನದ ತೊಳ್ಕೊಂಡು ಸಣ್ಣ ಹೆಚ್ಚಿನಿ. ಈಗ ಇದೇನದ ಇಲ್ಲಿ ಕ್ಯಾಬೇಜ್ ಹಾಕೊಂಡಿನಲ್ಲ, ಅದಕ್ಕೆಲ್ಲ ಹಾಕೊಳಕತ್ತೀನಿ ನಾನು. ಪುದೀನ, ಇದು ಕೊತ್ತಂಬರಿ, ಇದೇನದ ಕರಿಬೇವು. ಒಂದು ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಳಕತ್ತೀನಿ. ಒಂದು ಕಪ್ ಕಡಲೆ ಹಿಟ್ಟು ಹಾಕ್ಕೊಂಡಿನಿ. ಕಾಲು ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ. ಒಂದು ಕಪ್ಪು ಕಡಲೆ ಹಿಟ್ಟು, ಕಾಲು ಕಪ್ ಏನದ ಅಕ್ಕಿ ಹಿಟ್ಟು ಹಾಕ್ಕೊಂಡಿನಿ. ಇಲ್ಲೇನದ ಈಗ ಅರ್ಶಿನ ಪುಡಿ ಹಾಕೊಳಕತ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎರಡು ಚಮಚ ಉಪ್ಪು ಹಾಕ್ಕೊಂಡಿನಿ. ಮತ್ತು ಒಂದು ಚಮಚ ಏನದ ಜೀರಿಗೆ ಹಾಕೊಳಕತ್ತೀನಿ. ಈಗ ಖಾರಕ್ಕೆ ಖಾರ ಪುಡಿ ಹಾಕೋಣ. ಇಲ್ಲ ನಾನು ಮೂರು ಚಮಚ ಹಾಕೊಳಕತ್ತೀನಿ. ಒಂದು ಕಾಲು ಚಮಚದಷ್ಟು ಸೋಡಾ ಹಾಕೊಳಕತ್ತೀನಿ. ಈಗೇನದ ಇದನ್ನೆಲ್ಲಾನು ಒಮ್ಮೆ ಕೈಲೇನೆ ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲಾನು ಏನದ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಏನದ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ ಇದನ್ನು.
ಇದು ನೋಡ್ರಿ, ಈ ಹದಕ್ಕೆ ಕಲ್ಸ್ಕೊಂಡಿ ನಾನು. ಅಂದ್ರೆ ನಮಗೆ ಬಜ್ಜಿ ಹಾಕ್ಲಿಕ್ಕೆ ಹಿಂಗೆ ಕರೆಕ್ಟಾಗಿ ಬರ್ಬೇಕು. ಇಷ್ಟು ಹದಕ್ಕಿದ್ರೆ ಸಾಕು, ಭಾಳ ನೀರು ಮಾಡ್ಕೋಬಾರ್ದು ಮತ್ತೊಂದು ಸ್ವಲ್ಪ ಭಾಳ ಗಟ್ಟಿನೂ ಇರಬಾರ್ದು. ಈ ಹದಕ್ಕಿದ್ರೆ ಕರೆಕ್ಟ್ ಇರ್ತದೆ. ಇದಕ್ಕೀಗ ನನಗೆ ಒಂದು ಚಮಚ ಕಾದ ಎಣ್ಣೆ ಹಾಕೋಣ. ಇಲ್ಲಿ ನೋಡ್ರಿ, ಒಂದು ಚಮಚ ಏನದ ನಾನು ಕಾದ ಎಣ್ಣೆ ಹಾಕೊಳ್ಕತ್ತೀನಿ. ಹಾಕೊಂಡು ಇನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ಇಲ್ಲೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ, ಗ್ಯಾಸ್ ಹೊತ್ತಿಸಿ ಎಣ್ಣೆನೂ ಕಾದದ. ಈಗೇನದ ಸ್ವಲ್ಪ ಹಾಕಿ ಮೊದಲು ನೋಡೋಣ ಎಣ್ಣೆ ಎಣ್ಣೆ ಕಾದದ ಅಂತ ಹೇಳಿ ಇಷ್ಟು ಹಾಕಿ ನೋಡೋಣ. ನೋಡ್ರಿ, ಕಾದದ ನೋಡ್ರಿ ಎಣ್ಣೆ. ಈಗ ಎಣ್ಣೆ ಒಳಗೆ ಬಜ್ಜಿ ಹಾಕೋಣ ಅಂತ. ಒಂದು ಎರಡು ನಿಮಿಷ ಬಿಟ್ಟು ಹಳಸಿ ಹಾಕೊಂಡು ಎರಡು ಕಡೆ ಕರಿಬೇಕಾಗ್ತದೆ ಇದನ್ನ. ಈಗ ಹಳಸಿ ಹಾಕೋಣ. ಒಂದೆರಡು ನಿಮಿಷ ಬಿಟ್ಟು ಹಳಸಿ ಹಾಕೊಂಡ್ರೆ ಇದು ಆಗಂಗಿಲ್ಲ. ಇಲ್ಲಿದ್ರೆ ಏನಾಗ್ತದೆ, ಅಂಟ್ಕೋತಾವ. ಇದಕ್ಕೆ ಒಂಚೂರು ಕೆಂಪಾಗೋವರೆಗೂ ಏನದ ಕರ್ಕೊಳ್ಳೋಣ ಇವನ್ನ. ಈಗ ನೋಡ್ರಿ, ಎರಡು ಕಡೆ ಏನದ ಚಲೋತ್ನಂಗೆ ಬೆಂದಾವಿವು. ಈಗ ಇವನ್ನೇನದ ತಕೊಳ್ಳೋಣ ಅಂತ. ನೋಡಿದ್ರಲ್ಲ, ಕ್ಯಾಬೇಜ ಮತ್ತು ಪುದೀನ ಹಾಕಿ ಮಾಡುವಂಥ ಬಜ್ಜಿನ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತಾವ. ಇವೇನವ ನಿಮಗೆ ಕ್ಯಾಬೇಜ್ ಮಂಚೂರಿಯನ್ ತಿಂತೀವಲ್ಲ, ಅದೇ ಟೇಸ್ಟ ಕೊಡ್ತಾವ. ಮಕ್ಕಳಿಗೆ ನೀವು ಸಾಸ್ ಜೊತೆ ಕೊಡ್ಬೋದು, ಚಹಾ ಜೊತೆಗೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ. ನಿಮ್ಮ ಮನೆಯೋ ನೀವು ತಪ್ಪದ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.